ಕಾಂಚನ ಬೇಗ ಬರಬೇಕೆಂದು ಹೇಳಿದ ಕಾಂಚನ ಎಲ್ಲಿ ಮನೆ ಮಾಚಿಕೊಂಡಿರಬೇಕು ಈ ಹೆಣ್ಣು ಕೊಡುತ್ತಿರುವ ಆಶ್ವಾಸನೆ ಎಲ್ಲ ಬರೀ ಸುಳ್ಳಾಗಿರಬಹುದೇ ಹಾಗಾದರೆ ಹೇಗಾದರೂ ಮಾಡಿ ಉಂಡಿ ಮುಗಿಸಲೇಬೇಕು हद <णचना> <स्एँदला> <णचना> तू खाती है पान पान में चुना काचना के पेट में मेरा मुन्ना काचना कांचना <णचना> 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 ನಿನ್ನ ನೆನಪಾಗಿ ನೆಗೆ ಬಂತು ಅಷ್ಟೇ ಎಲ್ಲಿ ಮೆರೆಯಾಗಿದ್ದೆ ಇನ್ನೆಲ್ಲಿ ಮೆರೆಯಾಗ್ಲಿ ಈ ನಿಮ್ಮ ಮನಸ್ಸಿನ ರಾಣಿ ಡ್ರೆಸ್ ಚೇಂಜ್ ಮಾಡಲು ಹೋಗಿದ್ರು ಹಾ ಕಾಚನ ನಮ್ಮ ಈ ಸರಸಕ್ಕೆ ತಕ್ಕ ಸಮಯವಲ್ಲವೇ ಸಮಯವೇನೋ ಸಾಕಷ್ಟಿದೆ ಅಷ್ಟೊಂದು ಏಕೆ ಅವಸರ ಮಾಡ್ತಾ ಇದ್ದೀರಾ ಇಂದಲ ನಾಳೆ ನಮ್ಮ ತಂದೆಯವರು ಗಳಿಸಿದ ಈ ಸಂಪತ್ತಿಗೆಲ್ಲ ಸರದಾರನು ನೀವೇ ಆಗೋ ಅಂದ ಮೇಲೆ ಸಾಕಷ್ಟು ಟೈಮ್ ಇದೆ ಅವಸರ ಮಾಡೋದು ಬೇಡ ನನ್ನ ರಾಜ ಅದರ ಚಿಂತನೆ ಮಾಡಬೇಡಿ ನಿಜವಾಗ್ಲೂ ಈ ಮಾತನಾಡ್ತೀರಾ ಮಾತು ತಪ್ಪಿದ ಹೆಣ್ಣು ಕಸದ ತಿಪ್ಪಿಗೆ ಸಮಾನ ಅಂತ ಹೇಳ್ತಾರೆ ಹಾಗಾದರೆ ನನ್ನನ್ನು ಕರೆಸಿದ ಕಾರಣ ಇನ್ನೇನು ಆ ಸತ್ಯವಂತ ಗುಣವಂತ ನನ್ನ ಮನೆಯಿಂದ ಹೊರಗೆ ಹಾಕಿದ್ದಾಗಿದೆ ಇನ್ನೇನು ನನ್ನ ತಾಯಿಗಳನ್ನು ಹೊರಗೆ ಹಾಕೋದಷ್ಟೇ ಬಾಕಿ ನಿಮಗೆ ಕಾಫಿ ಮಾಡ್ಕೊಂಡು ಬರಲಾ ಬೇಡ ಕಾಂಚನ ನೀ ತರುವ ಕಾಫಿಗಿಂತ ನನ್ನ ಮಾತಿನ ಸವಿರುಚಿ ಅಭಿರುಚಿ ಆಗಿರುವಾಗ ಹಾಡೊಂದು ಗೀತೆಯನ್ನು कविता दास ಕರಿಯಾಗಿರುವ ನೀನು ನನ್ನ ಕಣ್ಣ ಮುಂದೆ ನನ್ನ ಮಗಳ ಕೈಯನ್ನು ಧಾರಣಿಸಬೇಕೆ ಬೆಂಕಿ ಅಪ್ಪಣೆ ಆಗಲಿ ಗೌರೆ ಲಂಕ ರಾವಣನಂತೆ ಯಮಕಿಂಕರನಾಗಿ ನಿಮಗೆ ಬೇರೆಯಾಗಲು ನಿಂತ ಈ ಬೆಂಕಿ ನಿಮ್ಮ ಕೊನೆ ಅಂಕಿ ಮುಗಿದರೊಳಗಾಗಿ ಸ್ವಲ್ಪ ನಿಧಾನವಾಗಿ ಕಡಿಕೊರಲೆ ಬೆಂಗಳೂರು ತುಂಬಿಗೆ ನಿನ್ನ ಉರ್ಗಣ್ಣ ತೆಗೆದು ಸುಡಬೇಡ ಯಾಕಂದ್ರ ಇವರು ಕೈ ಕೈ ಹಿಡಿಬೇಕಾದ್ರೆ ಏನೋ ಒಂದು ಒಳ್ಳೇದಿರ್ತೈತಿ ನನ್ನ ನನ್ನಡಿ ಯಾವಾಗೆ ಈ ಕುರಿಗೆ ಎಲ್ಲಿಂದ ಬರ್ತಾಯಿ ಎನ್ನುವುದು ಬಿತ್ತೀರಲಿ ಭೀಕರನ್ನು ಲಯ ನಿರ್ಮಾಣ ತುಂಬಿಕೊಂಡಿರುವ ಲಯರಿ ವಿಕ್ರಮನಿಂದ ನಿನ್ನ ಬೆಟ್ಟ ಬಿಚ್ಚಿ ಭಾಗವಾದ ಅಪ್ಪ ನಿಮಗೇನಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ ಹೂವಿನ ಮಕರಂದವನ ಹೀರಲು ತುಂಬಿ ಬರುವುದು ಸಹಜ ಆದ್ರೆ ಈ ವಿಕ್ರಮ್ ಅಂಥವನಲ್ಲ ಯಾಕೆಂದ್ರೆ ನೀವು ಕಟ್ಟಿದ ಈ ಗುಡಿಗೆ ಕಳಶಾರೋಹಣವನ್ನ ಮಾಡುವಂತ ಕೀರ್ತಿವಂತ ಈ ವಿಕ್ರಮ್ ಸತ್ಯವನ್ನೇ ಹೇಳ್ತಾ ಇದ್ದೇನೆ ಅಪ್ಪ ಸ್ವಲ್ಪ ಬನ್ನಿ ಈ ಕಡೆ ಆ ಸತ್ಯವಂತನು ವಂಶಸ್ಥರೆಲ್ಲ ನಿಮ್ಮ ಕಾಲ ವಿಕ್ರಮ್ ಆ ವ್ಯಾಸ ಅನುಮತಿ ಕೊಟ್ಟೆ ಕ್ಷಮಿಸು ಪರವಾಗಿಲ್ಲ ಈಗ ಅಂತದ್ದೇನು ಆಗಿಲ್ಲ ಆಯ್ತಪ್ಪ ವಿಕ್ರಮ್ ಈ ಕಾಂಚನಮ್ನವ್ರು ಕರ್ಕೊಂಡು ಹೋಗಿ ಆಫೀಸ್ಗೆ ಬಿಟ್ಟು ನೀನು ಶೀಲಾ ಫ್ಯಾಕ್ಟ್ರಿಗೆ ಹೋಗ್ಬಿಡು ಮುಂದಿನ ಕೆಲಸ ನಾ ನೀನು ಕೂಡ ಏನು ಮಾಡ್ಬೇಕು ಅನ್ನೋದು ನಾ ತೀರ್ಮಾನ ಮಾಡ್ಕೋತೀನಿ ತಗೋ ಗಾಡಿ ಚಾವಿನ ಅಪ್ಪ ಕೆಲಸ ಮಾತ್ರ ಕರೆಕ್ಟ್ ಆಗಬೇಕು ನಾವಿನ್ನು ಬರ್ತೀವಿ ಬಾಯ್ ಬರಬೇಕು ನನ್ನ ಮಗಳ ಹೇಳಿಕೆ ಅಂತೆ ನೀನು ಕೆಲಸ ಮಾಡಿದ್ರು

ಸಾಕು ಮಾಡಿ ನೀವು ಏನಾಯ್ತು ಯಾಕೆ ನೀವು ಆ ಇವನ್ನ ನಾಶಿ ಮಾಡ್ತೀನಿ ಅಂತೇಳಿ ಗುಸು ಗುಸು ಮಾತಾಡಿದ್ರಲ್ಲ ಅದು ನನಗ್ ಸ್ವಲ್ಪ ಡೌಟ್ ಬರಾಕತ್ತೈತಿ ಅಂದ್ರೆ ನೀವು ಆ ಧರ್ಮರ ಅರಸರಾಯನನ್ನು ಕೊಂದದ್ದು ಅವನ ಆಸ್ತಿ ನೀನ ಎತ್ತಿ ಹಾಕಿದ್ದು ಆ ಸತ್ಯಾಗೆಲ್ಲ ಗೊತ್ತಾಗ್ಯದ ಆಗು ಅಂದೆಲ್ಲಾ ಗೊತ್ತಾಗೈತಿ ಗೊತ್ತಾದ್ರೆ ಮುಂದೆ ಮಾಡ್ಬೇಕು ಹೇಳು ಆ ಸತ್ಯ ಇಷ್ಟು ವಿರುದ್ಧ ನಡಿಬೇಕಾದ್ರ ಆ ಸತ್ಯವಂತ ಧರ್ಮವಂತ ಯಾಕಾಗಿರಬಾರದು ಹಾಗಾದ್ರೆ ಅಲ್ಲ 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 ಶ್ರೀಧರ ಸಾಕಷ್ಟು ಹೊಡೆದ ಒದ್ದ ಮನೆ ಬಿಟ್ಟು ಹೊರಗೆ ಹಾಕಿದ್ರು ಆ ಸತ್ಯ ಯಾರಂತ ಅವ ಹೇಳೇ ಇಲ್ಲ ಆ ಗುಣವಂತ ಮಾತ್ರ ನಿನ್ನ ವಿಷಯ ಗೊತ್ತಾದ್ರ ಈ ನಾಳೆ ವಿಷಯ ಹೇಳಿ ಸೈಲಿ ಸೈಲ್ ತಿಪ್ಪ ತಿಪ್ಪನ ಮಗನಾದರು ನಿಮಗೆ ಹೇಗೆ ಆ ನಿಮ್ಮ ದರ್ಪ ಮುರಿಲೋ ಆ ಸತ್ಯ ಈ ಕತ್ತಿಯಿಂದ ಅವನ ಸಿರವನ್ನೇ ಕಡಿತೀ ಈ ನಿಮ್ಮ ಮಂಟ ಇರೋದೇ ನಿಮ್ಮ ಪ್ರಾಣ ರಕ್ಷಣೆಗಾಗಿ ಎಲ್ಲೇ ಇಲ್ಲ ತಪ್ಪನ ಮಾತಿನಲ್ಲಿ ನಿಜ ವಂಶವಿದೆ ಆ ಗುಣವಂತನಿಗೆಲ್ಲ ಈ ವಿಷಯ ಗೊತ್ತಾಗಿದೆ ಆ ಸತ್ತನೇ ಆ ಧರ್ಮವಂತನ ವಂಶದ ಪುಡಿ ಯಾಕಾಗಿರಬಾರದು விஷய அவசன தெரியும் முன்னே ஆந்திர ரத்தினுக்கேஜர் ஆனவன மரணக்கே பண்ணி ஓகே ना मात के लिए ला बात